ಶಶಾಂಕ್, ಸುಪ್ರಿಯಾ, ನೀವು ಹೇಳ್ದಾಗೆ ಕೇಳೋದಕ್ಕೆ ನಾನು ರೆಡಿ ಇದ್ದೀನಿ, ಆದರೆ ಪ್ಲೀಸ್ ಇವರಿಬ್ಬರನ್ನ ಇಲ್ಲಿಂದ ಹೋಗೋದಕ್ಕೆ ಬಿಟ್ಬಿಡಿ. ಮೀರಾ ಮಾತು ಕೇಳಿದ ಶಶಾಂಕ್ ಅವಳನ್ನು ದೂರ ತಳ್ದ. ಓ, ನೀನಂತೂ ಒಪ್ಪುದ್ಯಾ? But I am sorry, it's too late. ನನಗೀಗ ನಿನ್ನ ಮೇಲೆ ಯಾವ ಇಂಟ್ರೆಸ್ಟೂ ಇಲ್ಲ. ಅಲ್ಲೊಂದು ಕಾಸ್ಟ್ಲಿ ಕಾರು ಫಾಸ್ಟಾಗಿ ಬಂದು ನಿಂತ್ಕೋತು. ಎಲ್ಲರೂ ಆ ಕಡೆ ನೋಡಿದ್ದೆ, ಅದರಿಂದ ಭಾನು ಇಳಿದು ಅರ್ಜೆಂಟಲ್ಲಿ ಇವ್ರ ಕಡೆನೇ ಓಡ್ ಬಂದ್ಲು. ಭಾನುನಾಲ್ ನೋಡಿ ಶಶಾಂಕ್ ತುಂಬ ಎಕ್ಸೈಟ್ ಆದ. ಅವನು ಖುಷಿಯಿಂದ, ಅಕ್ಕ ನಾನು ಬರೀ ಗಾರ್ಡ್ಸ್ನ ಕಳಿಸು ಅಂತ ಹೇಳಿದ್ದೆ, ಆದರೆ ಇಲ್ಲಿಗೆ ನೀನೇ ಖುದಾಗಿ ಬಂದ್ಬಿಟ್ಟಿದ್ಯಾ, ಅದು ಇಷ್ಟು ಬೇಗ ಅಂತ ಹೇಳ್ದ. ಆದರೆ ಭಾನು ಶಶಾಂಕ್ ಕಡೆ ತಿರುಗಿ ಕೂಡ ನೋಡಲಿಲ್ಲ. ಅವಳು ಬೇಗ ಬೇಗ ನಡ್ಕೊಂಡು ಬಂದು ಅಮೋಘ್ ಎದುರಿಗೆ ನಿಂತ್ಕೊಳ್ತಾ ಬಾಸ್ ಅಂತ ಹೇಳಿದ್ಲು. ಭಾನು ಬಾಯಲ್ಲಿ ಅಮೋಘಂಗೆ ಬಾಸ್ ಅಂತ ಕೇಳಿ ಶಶಾಂಕ್ಗೆ ನಂಬೋದಕ್ಕೆ ಆಗಲಿಲ್ಲ. ಅವನು ಭಾನು ಏನಾದರೂ ಮಿಸ್ ಆಗಿ ಹಾಕಿ ಕರೆದ್ಲ ಅಂತ, ಹೇ ಅಕ್ಕ, ಏನಾಗಿದೆ ನಿನಗೆ? ಇವನಿಗೆ ಯಾಕೆ ನೀನು ಬಾಸ್ ಅಂತ ಕರಿತಿದ್ಯಾ? ನೀನು ಇವನನ್ನ ನೋಡಿ ಬೇರೆ ಯಾರೋ ಅಂತ ಅನ್ಕೊಂಡು ಮಿಸ್ಟೇಕ್ ಮಾಡ್ಕೊಂಡಿದ್ಯಾ ಅನ್ಸುತ್ತೆ ಅಂತ ಹೇಳ್ದ. ಅದನ್ನ ಕೇಳಿ ಭಾನು ಹಿಂದೆ ತಿರುಗಿ ಶಶಾಂಕ್ ಕೆನ್ನೆಗೆ ಸರಿಯಾಗಿ ಒಂದು ಏಟ್ ಕೊಟ್ಲು. ಮೈಂಡ್ your tongue Shashank, ಇನ್ನೊಂದ್ಸಲ ಇವ್ರ ಬಗ್ಗೆ ಕೇವಲವಾಗಿ ಮಾತಾಡಿದ್ರೆ ಸರಿ ಇರಲ್ಲ ನೋಡು. ಇನ್ನು ನೀನು ಮಾಡಿದ ಕೆಲಸದ ಬಗ್ಗೆ ನಿನ್ನನ್ನು ಆಮೇಲೆ ವಿಚಾರಿಸ್ಕೊಳ್ತೀನಿ, ಇರು. ಭಾನು ಶಶಾಂಕ್ಗೆ ಒಂದು ಖಡಕ್ ಲುಕ್ ಕೊಟ್ಟು ಮತ್ತೆ ಅಮೋಘನ್ ಕಡೆ ತಿರುಗಿದ್ಲು. ಅವಳು ಗಿಲ್ಟಿಂದ, I am really sorry boss, ನನ್ನ ತಮ್ಮಂಗೆ ನೀವು ಯಾರು ಅಂತ ಗೊತ್ತಿಲ್ಲ, ಅದಕ್ಕೆ ಏನೇನೋ ಮಾತಾಡ್ಬಿಟ್ಟ. ನನ್ನ ಫ್ಯಾಮ್ಲಿಲಿ ಎಲ್ಲರೂ ಚಿಕ್ಕವನು ಚಿಕ್ಕವನು ಅಂತ ಇವನನ್ನು ತುಂಬ ಮುದ್ದಾಗಿ ಸಾಕಿದ್ದಾರೆ. ಹಾಗಾಗಿ ಈಗ ಯಾರ ಕಂಟ್ರೋಲ್ಗೂ ಸಿಗದೇ ಇರೋಷ್ಟು ಇವನು ಕೆಟ್ಟವನಾಗ್ಬಿಟ್ಟಿದ್ದಾನೆ, ಪ್ಲೀಸ್ ಇವನನ್ನು ಕ್ಷಮಿಸಿ ಅಂತ ಹೇಳಿದ್ಲು. ಭಾನು ಮಾತು ಕೇಳಿ ಅಮೋಘ್ ಕೋಲ್ಡಾಗಿ, ಕ್ಷಮಿಸ್ಬೇಕಾ ಇವನನ್ನ? ಯಾಕೆ ನಿಂಗೆ ಗೊತ್ತಾ ಭಾನು, ಈಗ ತಾನೇ ನಿನ್ನ ತಮ್ಮ ನನ್ನ ಕಾಲು ಮುರಿಯೋದ್ರ ಬಗ್ಗೆ ಮಾತಾಡ್ತಾ ಇದ್ದ ಅಂತ ಹೇಳ್ದ. ಅದಕ್ಕೆ ಭಾನು ತಲೆ ಆಡಿಸ್ತಾ, ಪ್ಲೀಸ್ ಬಾಸ್, ನನ್ನ ಹತ್ರ ಈ ವಿಷಯಕ್ಕೆ ಜೋಕ್ ಮಾಡಬೇಡಿ, ನನ್ನ ತಮ್ಮ ಅಂಥವನಲ್ಲ, ಅವನು ಯಾರಿಗೂ ಹಾಗೆಲ್ಲ ಮಾತಾಡಲ್ಲ ಅಂತ ಹೇಳಿದ್ಲು. ಅದಕ್ಕೆ ಅಮೋಘ್ ಕ್ಯಾಶುವಲ್ ಆಗಿ, ನಾನ್ಯಾಕೆ ನಿನ್ನ ಹತ್ರ ಜೋಕ್ ಮಾಡಲಿ, ಬೇಕಿದ್ರೆ ನೀನು ಶ್ರೀನೇ ಕೇಳು ಅಂತ ಹೇಳ್ದ. ಏನೋ ಮಾಡಿದ್ಯಾ ಇಲ್ಲಿ, ಮೊದಲು ಅಮೋಘ್ ಸರ್ಗೆ ಸಾರಿ ಕೇಳು. ಈಗೇನಾದರೂ ನೀನು ಅವ್ರ ಹತ್ರ ಸಾರಿ ಕೇಳದೆ ಇದ್ರೆ ಇನ್ಯಾವತ್ತೂ ನೀನು ಮನೆಗೆ ಬರ್ದಿರೋ ಹಾಗೆ ನಾನು ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಶಶಾಂಕ್ ಭಾನು ಹೇಳ್ದಾಗೆ, I am sorry sir, ಇದೆಲ್ಲ ನಂದೇ ತಪ್ಪು, ಪ್ಲೀಸ್ ನನಗೆ ಕ್ಷಮಿಸಿ ಅಂತ ಅಮೋಘನ ಹತ್ರ ಅಪಾಲಜಿ ಕೇಳ್ದ.
ಅಮೋಘ್ ಅದನ್ನು ನೋಡಿ ತುಟಿ ಅಂಚಲ್ ನಗ್ತಾ, ವಾವ್, ಎಷ್ಟು ಬೇಗ ಪ್ಲೇಟ್ ಚೇಂಜ್ ಮಾಡ್ತಾ ಇದೆಯಲ್ಲ, ಈಗ ಸ್ವಲ್ಪ ಟೈಮ್ ಹಿಂದೆನೇ ನನ್ನ ಕಾಲು ಮುರಿತೀನಿ ಅಂತೆಲ್ಲ ಪ್ರತಿಜ್ಞೆ ಮಾಡಿದ್ದು ನೀನೇ ತಾನೆ ಅಂತ ಹೇಳ್ದ. ಅದಕ್ಕೆ ಶಶಾಂಕ್ ಗಿಲ್ಟಿಂದ, I am sorry sir, please ನನ್ನ ಅಪಾಲಜಿನ ಆಕ್ಸೆಪ್ಟ್ ಮಾಡಿ, ನಾನು ನಿಮ್ಮ ಹತ್ರ ಹಾಗೆ ಮಾತಾಡಬಾರ್ದಾಗಿತ್ತು ಅಂತಂದ. ಶಶಾಂಕ್ ಅಂತೂ ಈಗ ಟೆನ್ಷನಲ್ಲಿ ಅಳುನೇ ಬರ್ತಾಯಿತ್ತು. ಅಷ್ಟರಲ್ಲಿ ಭಾನು ಅಮೋಘನ ಹತ್ರ ಬಂದು, ನಾವಿನ್ನೂ ಏನು ಮಾಡೋದು ಬಾಸ್ ಅಂತ ಕೇಳಿದ್ಲು. ಅಮೋಘ್ ಭಾನುನ ಡೀಪಾಗಿ ನೋಡ್ತಾ, ಏನು ಮಾಡೋದು ಅಂತ ನನ್ನನ್ನು ಕೇಳಿದ್ರೆ ನಾನೇನು ಹೇಳಿ, ಇದರಲ್ಲಿ ಇನ್ವಾಲ್ವ್ ಆಗಿರೋದು ನಿನ್ನ ತಮ್ಮ ತಾನೇ. ಇವತ್ತು ಅವನು ನನಗೆ ಇನ್ಸಲ್ಟ್ ಮಾಡಿದ್ದಲ್ಲದೆ ನನ್ನ ಹಿಂದೆ ನಿಂತಿರೋ ಹುಡುಗಿ ಜೊತೆನೂ ಕೆಡ್ದಾಗ ನಡ್ಕೊಂಡಿದ್ದಾನೆ ಅಂತ ಹೇಳ್ದ. I am so sorry, ನಾನು ಶಶಾಂಕ್ ಅಕ್ಕ ಭಾನು, ನನ್ನ ತಮ್ಮ ಶಶಾಂಕ್ ಮಾಡಿದ ತಪ್ಪಿಗೆ ನಾನು ನಿನ್ನ ಹತ್ರ ಅಪಾಲಜಿ ಕೇಳ್ತೀನಿ. ಅವನೇನಾದರೂ ನಿನಗೆ ಅಫೆಂಡ್ ಆಗೋ ಹಾಗೆ ಮಾಡಿದ್ರೆ ಪ್ಲೀಸ್ ಅವನ್ನ ಕ್ಷಮಿಸ್ಬಿಡು, ಭಾನು ಪೊಲೈಟಾಗಿ ಕೇಳಿದ್ಲು. ಚಿತ್ರಕೂಟ ಪಾರ್ಕ್ನ ವೈಸ್ ಪ್ರೆಸಿಡೆಂಟ್ ಖುದ್ದಾಗಿ ತನ್ನ ಹತ್ರ ಬಂದು ಅಪಾಲಜಿ ಕೇಳಿದ್ ನೋಡಿ ಮೀರಾ ಫ್ರೀಸ್ ಆದ್ಲು. ಅವಳಿಗೆ ಏನಂತ ರಿಯಾಕ್ಟ್ ಮಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅವಳು ತಡವರ್ಸೋದನ್ನ ನೋಡಿ ಭಾನು ಮತ್ತೆ ಶಶಾಂಕ್ ಹತ್ರ ಹೋಗಿ ಅವನ ಕಿವಿ ಹಿಂಡಿದ್ಲು. ಏನ್ ನೋಡ್ತಾ ನಿಂತಿದ್ಯಾ ಶಶಾಂಕ್, ನೀನು ಮಾಡಿದ ತಪ್ಪಿಗೆ ಪ್ರತಿ ಸಲ ನಾನೇ ಯಾಕೆ ಅಪಾಲಜಿ ಕೇಳಬೇಕು? ಇನ್ನಾದರೂ ನಿನ್ನ ತಪ್ಪಿಗೆ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದನ್ನ ಕಲಿ, ಹೋಗು, ಮೊದಲು ಆ ಹುಡುಗಿ ಹತ್ರ ಹೋಗಿ ಅಪಾಲಜಿ ಕೇಳು, ಭಾನು ಖಡಕ್ಕಾಗಿ ಆರ್ಡರ್ ಮಾಡಿದ್ಲು. ಅದಕ್ಕೆ ಶಶಾಂಕ್ ನಿಧಾನವಾಗಿ ಮೀರಾ ಇದ್ದ ಕಡೆ ನಡ್ಕೊಂಬಂದ. ಅವನು ತಲೆ ತಗ್ಸಿ I am sorry ಅಂತ ಹೇಳ್ದ. ಏನು ಡಿಸೈಡ್ ಮಾಡಿದೆ ಮೀರಾ, ಇವನನ್ನ ಕ್ಷಮಿಸ್ಬೇಕಾ ಅಂತ ಕೇಳ್ದ. ಅದಕ್ಕೆ ಮೀರಾ ನಿಧಾನವಾಗಿ, ಆ್ಯಕ್ಚುಲಿ ಸರ್, ಅದು ಇವತ್ತು ಶಶಾಂಕ್ ಏನೂ ತಪ್ಪು ಮಾಡಿಲ್ಲ, ಹಾಗಾಗಿ ಅವನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿದ್ಲು. ಮೀರಾನೇ ಹಾಗೆ ಹೇಳಿದ್ಮೇಲೆ ಅಮೋಘ್ ಹೇಳೋದೇನೂ ಇರಲಿಲ್ಲ. ಆದರೂ ಅವನು ಹೌದಾ, ಹಾಗಿದ್ರೆ ಸರಿ ಅಂತ ಹೇಳ್ತಾ ಶಶಾಂಕ್ ಕಡೆ ತಿರುಗ್ದ. ಅವನು ಶಶಾಂಕ್ ಭುಜ ತಡ್ತಾ, ಆ ಹುಡುಗಿ ಹೇಳ್ತಿದ್ದಾಳೆ ಅಂತ ನಿನ್ನ ಬಿಟ್ಟು ಕಳಿಸ್ತಾ ಇದ್ದೀನಿ, ಆದರೆ ಇನ್ನೊಂದು ಸಲ ನೀನೇನಾದರೂ ಇಂಥ ಕೆಲಸ ಮಾಡಿದ್ರೆ ನೋಡು, ಇನ್ಯಾವತ್ತೂ ನಿನ್ನಕ್ಕ ಇನ್ನೊಬ್ಬರ ಮುಂದೆ ತಲೆ ತಗ್ಸೋ ಹಾಗೆ ಮಾಡಬೇಡ, ಮರ್ಯಾದೆಯಿಂದ ಬದುಕೋದನ್ನ ಕಲಿ, ಹೋಗು ಅಂತ ಹೇಳ್ದ. ಇನ್ನೊಂದು ಕಡೆ ಈಗ ಭಾನು ನೆಕ್ಸ್ಟ್ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ನಿಂತಿದ್ಲು. ಅವಳಿಗೆ ಅಮೋಘನ್ ಇನ್ನು ಹೇಗೆ ಫೇಸ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇರಲಿಲ್ಲ. ಅಷ್ಟರಲ್ಲಿ ಅಮೋಘನೇ ಮುಂದೆ ಬಂದು, ನೀನು ಹೋಗು, ನಿನ್ನ ಕೆಲಸ ನೋಡ್ಕೋ ಭಾನು, ನಮ್ಮಿಬ್ಬರ ಬಗ್ಗೆ ವರಿ ಮಾಡಬೇಡ, ನಾನು ಮತ್ತೆ ಶ್ರೀ ನಮ್ಮ ಕೆಲ್ಸಕ್ಕೆ ಹೋಗ್ತೀವಿ ಅಂತ ಹೇಳ್ದ. ಅದಕ್ಕೆ ಭಾನು, thank you boss, ನಾನೀಗ ನನ್ನ ಕ್ಯಾಬಿನಿಗೆ ಹೋಗ್ತಿದ್ದೀನಿ, ಎಂಜಾಯ್ your walk ಅಂತ ಹೇಳಿ ಒಳಗೋದ್ಲು. ಈಗ ಅಮೋಘ್ ಮೀರಾ ಕಡೆ ತಿರುಗ್ದ. Don't worry Meera, ಈಗ ಎಲ್ಲ ಸರಿಯಾಗಿದೆ, ನೀನು ನಿನ್ನ ಮನೆಗೆ ಹೋಗು ಅಂತ ಹೇಳಿ ಅಲ್ಲಿಂದ ಹೊರಟ.
ನಂತರ ಶ್ರೀಲೀಲಾ ಮತ್ತೆ ಅಮೋಘ್ ಇಬ್ರು ಸ್ವಲ್ಪ ಟೈಮ್ ಮಾಲ್ ಎಲ್ಲ ಸುತ್ತಾಡಿ ಸರೋಜಾಗೆ ಒಂದು ಗಿಫ್ಟ್ ತಗೊಂಡ್ರು. ನಂತರ ಅಮೋಘ್ ಶ್ರೀಲೀಲಾನ ಫಾಲೋ ಮಾಡಿಕೊಂಡು ಅವಳ ಮನೆಗೆ ಹೋದ. ಶ್ರೀಲೀಲಾ ಮೇನ್ ಡೋರ್ ಓಪನ್ ಮಾಡ್ತಿದ್ದಂಗೆ ಸರೋಜಾ ಅಲ್ಲೇ ನಿಂತ್ಕೊಂಡಿರೋದು ಕಾಣಿಸ್ತು. ಅವರು ಅಮೋಘನ್ ನೋಡಿ ಕೋಪದಲ್ಲಿ ಮತ್ತದೇ ಹಳೇ ಡೈಲಾಗ್ಸ್ನ ಸ್ಟಾರ್ಟ್ ಮಾಡಿದ್ರು. ಏ ಅಮೋಘ್, ನೀನಿಲ್ಲೇನು ಮಾಡ್ತಾ ಇದೀಯಾ? ನೀನಿನ್ನೂ ಜೈಲಲ್ಲೇ ಇದೆಯಾ ಅಂತ ಅನ್ಕೊಂಡಿದ್ನಲ್ಲ, ಇಷ್ಟು ಬೇಗ ಜೈಲಿಂದ ಯಾಕೆ ಹೊರಗೆ ಬಂದೆ? ಅಷ್ಟಕ್ಕೂ ನಿನಗೆ ಈ ಮನೆ ಅಡ್ರೆಸ್ ಹೇಗೆ ಗೊತ್ತಾಯ್ತು? ನಾನು ಮತ್ತೆ ಲೀಲಾ ಹಳೆ ಮನೆ ಚೇಂಜ್ ಮಾಡಿದೀವಿ ಅಂದರೆ ಅದು ನೀನು ನಮ್ಮನ್ನು ಹುಡ್ಕೊಂಡು ಬರಬಾರ್ದು ಅಂತಾನೆ ಅನ್ನೋದು ಗೊತ್ತಾಗ್ಲಿಲ್ವ ನಿಂಗೆ? ಯಾಕೆ ನಮಗೆ ಇಷ್ಟೊಂದು ಕಾಟ ಕೊಡ್ತಾ ಇದೆಯಾ? ಸರೋಜ ಒಂದೇ ಸಮನೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾನೆ ಇದ್ರು. ಅಮ್ಮ ಪ್ಲೀಸ್ ಕಾಮ್ ಡೌನ್, ಅಮೋಘ್ ಬಗ್ಗೆ ಇನ್ಯಾವತ್ತೂ ಹಾಗೆಲ್ಲ ಮಾತಾಡಬೇಡ. ಅಷ್ಟಕ್ಕೂ ಅವನಾಗೆ ನಮ್ಮನ್ನ ಹುಡ್ಕೊಂಡು ಇಲ್ಲಿಗೆ ಬಂದಿದ್ದಲ್ಲ, ನಾನೇ ಅವನ ಹಿಂದೆ ಹೋಗಿ ನನ್ನ ಜೊತೆ ಬರೋದಕ್ಕೆ ರಿಕ್ವೆಸ್ಟ್ ಮಾಡಿದ್ದು ಅಂತ ಹೇಳಿದ್ಲು. ಇದನ್ನ ಕೇಳಿ ಸರೋಜ ಬಾಯಿ ಮೇಲೆ ಕೈ ಇಟ್ಕೊಂಡು, ಏನಂದೆ ಲೀಲಾ ನೀನು? ಇನ್ನೊಂದ್ಸಲ ಹೇಳು, ನೀನು ಹುಷಾರಾಗಿದೆ ತಾನೆ ಅಂತ ಕೇಳಿದ್ರು. ಶ್ರೀಲೀಲಾ ಅದಕ್ಕೆ ನ್ಯಾಚುರಲ್ ಆಗಿ, ನಾನು ಹುಷಾರಾಗೇ ಇದ್ದೀನಮ್ಮ, ಇನ್ಫ್ಯಾಕ್ಟ್ ನಾನೀಗ ಕರೆಕ್ಟ್ ಮೈಂಡ್ಸೆಟ್ಟಲ್ಲಿದ್ದೀನಿ. ಅಮೋಘ್ ನನ್ನ ಗಂಡ ಅನ್ನೋದು ಮರಿಬೇಡ. ಈಗ ಅವನು ಜೈಲಿಂದ ರಿಲೀಸ್ ಆಗಿದ್ದಾನೆ ಅಂದಮೇಲೆ ನಾನು ಅವನನ್ನು ಖಂಡಿತವಾಗ್ಲೂ ವಾಪಸ್ ಕರ್ಕೊಂಬರ್ತೀನಿ ಅಂತ ಹೇಳಿದ್ಲು. ಆದರೂ ಅವರು ಮತ್ತೆ ಶ್ರೀಲೀಲಾ ಕಡೆ ತಿರುಗಿ, ಹಾಗೆ ನೀನು ಸರಿಯಾಗಿ ಕೇಳಿಸ್ಕೋಲಿಲ್ಲ, ಇಮಿಡಿಯೇಟ್ ಆಗಿ ಯಾವುದಾದ್ರೂ ಲಾಯರ್ ಹತ್ರ ಹೋಗಿ ಮೊದಲು ಡಿವೋರ್ಸ್ ಪೇಪರ್ಸ್ ರೆಡಿ ಮಾಡಿಸು. ನಾಳೆ ಬೆಳಗ್ಗೆನೆ ಅದು ರೆಡಿ ಆಗಿರಬೇಕು ಅಷ್ಟೇ. ಇನ್ನು ಮುಂದೆ ಈ ಯೂಸ್ಲೆಸ್ ಅಮೋಘ್ ನನ್ನ ಮನೆಗೆ ಕಾಲಿಡಬಾರ್ದು ಅಷ್ಟೇ ಅಂತ ತಾಕೀತ್ ಮಾಡಿದ್ರು. ಸರೋಜಾ ಮಾತು ಕೇಳಿ ಶ್ರೀಲೀಲಾ ಸ್ಟನ್ನಾಗಿ ನಿಂತ್ಕೊಂಡ್ಲು.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.